ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಒಬ್ಬ ವಿದ್ಯಾರ್ಥಿಯ ಆಲಿಸುವಿಕೆಯ ಪ್ರಕ್ರಿಯೆಯು ಇದರಿಂದ ಪೂರ್ಣಗೊಳ್ಳುವುದಿಲ್ಲ. ಆಪ್ಷನ್ಸ್ ಎ ಮಾನಸಿಕ ಏಕಾಗ್ರತೆಯಿಂದ ಕೇಳುವುದು, ಆಪ್ಷನ್ಸ್ ಬಿ ಉಪನ್ಯಾಸ, ತರ್ಕ ಮತ್ತು ಭಾಷಣಗಳನ್ನು ಕೇಳಿ ಅರ್ಥ ಮಾಡಿಕೊಳ್ಳುವುದು, ಆಪ್ಷನ್ ಸಿ ಕಿವಿಗೆ ಯಾಂತ್ರಿಕವಾಗಿ ಬೀಳುವ ಶಬ್ದಗಳನ್ನು ಕೇಳುವುದು, ಆಪ್ಷನ್ ಡಿ ಆಲಿಸುವಾಗ ಪದಗಳು ಮತ್ತು ವಾಕ್ಯಗಳ ಭಾವಾರ್ಥ, ಸಾಂದರ್ಭಿಕ ಅರ್ಥ ಗ್ರಹಿಸುವುದು. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ, ಕಿವಿಗೆ ಯಾಂತ್ರಿಕವಾಗಿ ಬೀಳುವ ಶಬ್ದಗಳನ್ನು ಕೇಳುವುದು. ಅದು ಪ್ರಶ್ನೆಯಲ್ಲಿ ಏನು ಕೇಳಿದ್ದಾರೆ ಅಂತಂದರೆ, ಒಬ್ಬ ವಿದ್ಯಾರ್ಥಿಯ ಆಲಿಸುವಿಕೆ ಪ್ರಕ್ರಿಯೆ ಪ್ರಕ್ರಿಯೆಯು ಇದರಿಂದ ಪೂರ್ಣಗೊಳ್ಳುವುದಿಲ್ಲ ಅಂತ ಕೇಳಿದ್ದಾರೆ. ಅದರಿಂದ ನೆಗೆಟಿವ್ ಕೇಳಿದ್ದಾರೆ. ಅದರಿಂದ ಕಿವಿಗೆ ಯಾಂತ್ರಿಕವಾಗಿ ಬೀಳುವ ಶಬ್ದಗಳನ್ನು ಕೇಳುವುದು. ಆಪ್ಷನ್ಸ್ ಎ, ಬಿ, ಡಿ ಈ ಮೂರೂ ಕೂಡ ಆಲಿಸುವಿಕೆಯ ಪ್ರಮುಖ ಲಕ್ಷಣಗಳಾಗಿವೆ. ಉತ್ತಮ ಮಾತುಗಾರಿಕೆ ಲಕ್ಷಣಗಳಲ್ಲಿ ಇದು ಒಂದಾಗಿದೆ. ಆಪ್ಷನ್ಸ್ ಎ ಅಲ್ಪಪ್ರಾಣ ಮಹಾಪ್ರಾಣಗಳನ್ನು ಸಂದರ್ಭಕ್ಕೆ ತಕ್ಕಂತೆ ಬಳಸದಿರುವುದು. ಆಪ್ಷನ್ಸ್ ಬಿ ಸುಸ್ಪಷ್ಟ ನಿರರ್ಗಳ ಉಚ್ಚಾರ, ಮಾತಿನ ಅರ್ಥಕ್ಕನುಗುಣವಾಗಿ ಧ್ವನಿಯ ಏರಿಳಿತ, ಮುಖಭಾವಗಳು ವ್ಯಕ್ತವಾಗಬೇಕು. ಒಂದೇ ಪದ ಆಪ್ಷನ್ ಸಿ ಒಂದೇ ಪದ ಅಥವಾ ಅಕ್ಷರಗಳನ್ನು ಪುನಃ ಪುನಃ ಉಚ್ಚರಿಸುವುದು. ಆಪ್ಷನ್ ಡಿ ಅಕ್ಷರಗಳು ಹಾಗೂ ಪದಗಳನ್ನು ಅರ್ಥವಿಲ್ಲದಂತೆ ಕೂಡಿಸಿ ಮಾತನಾಡುವುದು. ಎರಡನೇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ಸ್ ಬಿ ಸುಸ್ಪಷ್ಟ ನಿರರ್ಗಳ ಉಚ್ಚಾರ, ಮಾತಿನ ಅರ್ಥಕ್ಕೆ ಅನುಗುಣವಾಗಿ ಧ್ವನಿಯ ಏರಿಳಿತ, ಮುಖಭಾವಗಳು ವ್ಯಕ್ತವಾಗಬೇಕು. ಪ್ರಶ್ನೆ ಸಂಖ್ಯೆ ಮೂರು, ತಲಕಟ್ಟು, ದೀರ್ಘ, ಕೊಂಬು, ಅರ್ಕಾವತ್ತು ಮುಂತಾದವುಗಳನ್ನು ಸರಿಯಾಗಿ ಸೇರಿಸದೇ ಇರುವುದು. ಆಪ್ಷನ್ಸ್ ಎ ಆಲಿಸುವಿಕೆಯ ದೋಷ, ಆಪ್ಷನ್ಸ್ ಬಿ ಮಾತುಗಾರಿಕೆಯ ದೋಷ, ಆಪ್ಷನ್ ಸಿ ಓದುಗಾರಿಕೆಯ ದೋಷ, ಆಪ್ಷನ್ ಡಿ ಬರವಣಿಗೆಯ ದೋಷ. ತಲಕಟ್ಟು, ಕೊಂಬು, ದೀರ್ಘ ಅಂತಿದ್ದಂಗೆ ಇದು ಬರವಣಿಗೆ ದೋಷಕ್ಕೆ ಸಂಬಂಧಪಟ್ಟಿದ್ದು. ಅದರಿಂದ ಮೂರನೇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ, ಬರವಣಿಗೆಯ ದೋಷ. ಪ್ರಶ್ನೆ ಸಂಖ್ಯೆ ನಾಲ್ಕು, ಛಂದೋ ನಿಯಮಗಳಿಗೆ ಒಳಪಡದೆ ಶಿಷ್ಟ ಭಾಷೆಯಲ್ಲಿ ಮತ್ತು ಅರ್ಥಬದ್ಧವಾಗಿ ತರ್ಕಬದ್ಧವಾಗಿ ವಾಕ್ಯ ಸರಣಿಗಳ ಮೂಲಕ ಸುಸಂಬದ್ಧವಾಗಿ ರಚಿಸಿರುವ ಪಠ್ಯವೇ. ಆಪ್ಷನ್ಸ್ ಎ ವಚನ, ಆಪ್ಷನ್ಸ್ ಬಿ ರಗಳೆ, ಆಪ್ಷನ್ ಸಿ ಕಂದ, ಆಪ್ಷನ್ ಡಿ ಷಟ್ಪದಿ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ಸ್ ಎ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ವಚನ ಎಂಬುದು ಇದಕ್ಕೆ ಸರಿಯಾದ ಉತ್ತರ.
ಪ್ರಶ್ನೆ ಸಂಖ್ಯೆ ಐದು, ತರಗತಿಯಲ್ಲಿ ಶಿಕ್ಷಕರು ಗದ್ಯ ಪಾಠವನ್ನು ಬೋಧಿಸುವಾಗ ಈ ವಿಷಯದ ಕಡೆಗೆ ಹೆಚ್ಚು ಲಕ್ಷ್ಯ ವಹಿಸಬೇಕು. ಆಪ್ಷನ್ಸ್ ಎ, ಗದ್ಯವನ್ನು ಬಿಡಿ ಬಿಡಿಯಾಗಿ ಬೋಧಿಸಬೇಕು. ಆಪ್ಷನ್ಸ್ ಬಿ, ಮೌನ ವಾಚನಕ್ಕೆ ಹೆಚ್ಚು ಮಹತ್ವ ನೀಡಬೇಕು. ಆಪ್ಷನ್ ಸಿ, ಪರಸ್ಪರ ಸಂಬಂಧ ಕಲ್ಪಿಸುತ್ತಾ ನಿರಂತರತೆ ಮತ್ತು ಸಮಗ್ರತೆಯನ್ನು ಕಾಯ್ದುಕೊಳ್ಳಬೇಕು. ಆಪ್ಷನ್ ಡಿ, ಗದ್ಯ ಬೋಧನೆಯಲ್ಲಿ ಕಪ್ಪು ಹಲಗೆಯನ್ನು ಪರಿಣಾಮಕಾರಿಯಾಗಿ ಬಳಸಬಾರದು. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ಪರಸ್ಪರ ಸಂಬಂಧ ಕಲ್ಪಿಸುತ್ತಾ ನಿರಂತರತೆ ಮತ್ತು ಸಮಗ್ರತೆಯನ್ನು ಕಾಯ್ದುಕೊಳ್ಳಬೇಕು. ಪ್ರಶ್ನೆ ಸಂಖ್ಯೆ ಆರು, ತುಂಬ ಇಂಪಾರ್ಟೆಂಟ್ ಕ್ವಶನ್ಸು, ಬಹಳಷ್ಟು ಬಾರಿ ಟಿ ಇ ಟಿನಲ್ಲಿ ಕೂಡ ಜಿ ಪಿ ಎಸ್ ಟಿಯಲ್ಲೂ ಜಿ ಪಿ ಎಸ್ ಟಿ ಆರಲ್ಲೂ ಕೂಡ ರಿಪೀಟೆಡ್ ಆಗಿರುವಂಥ ಒಂದು ಕ್ವಶನ್ಸ್ ಆಗಿರುತ್ತೆ. ಇಂಗ್ಲೀಷಲ್ಲೂ ಕೂಡ ಕೇಳಿದ್ದಾರೆ, ಇಂಡಕ್ಟಿವ್ ಮತ್ತು ಡಿಡಕ್ಟಿವ್ ಅಂತ. ಪ್ರಶ್ನೆ ಸಂಖ್ಯೆ ಆರು, ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗುವ ಬೋಧನಾ ಪದ್ಧತಿ. ಆಪ್ಷನ್ಸ್ ಎ ನಿಗಮನ ಪದ್ಧತಿ, ಆಪ್ಷನ್ಸ್ ಬಿ ಅನುಗಮನ ಪದ್ಧತಿ, ಆಪ್ಷನ್ ಸಿ ಕಂಠಪಾಠ ಪದ್ಧತಿ, ಆಪ್ಷನ್ ಡಿ ಹಿರೇಮಣಿ ಪದ್ಧತಿ. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅನುಗಮನ ಪದ್ಧತಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗುವ ಬೋಧನಾ ಪದ್ಧತಿಯನ್ನು ಅನುಗಮನ ಪದ್ಧತಿ ಎಂದು ಕರಿತೀವಿ. ಜೊತೆಗೆ ಅಮೂರ್ತದಿಂದ ಮೂರ್ತದ ಕಡೆಗೆ ಸಾಗುವ ಬೋಧನಾ ಪದ್ಧತಿಯನ್ನು ನಿಗಮನ ಪದ್ಧತಿ ಎಂದು ಕರಿತೀವಿ. ಡಿಫ್ರೆನ್ಸ್ ಗೊತ್ತಿರಬೇಕಾಗುತ್ತೆ ನಿಮಗೆ. ಪ್ರಶ್ನೆ ಸಂಖ್ಯೆ ಏಳು, ನಿಮ್ಮ ತರಗತಿಯ ಓಂಕಾರ್ ಎನ್ನುವ ವಿದ್ಯಾರ್ಥಿ ಅಕ್ಷರ ಪದಗಳನ್ನು ಸುಸಂಬದ್ಧವಾಗಿ ಜೋಡಿಸದೆ ಬರೆಯುತ್ತಾನೆ. ಈ ಸಮಸ್ಯೆಯನ್ನು ಹೇಗೆ ಪರಿಹರಿಸುವಿರಿ? ಆಪ್ಷನ್ಸ್ ಎ ಕಂಠಪಾಠದ ಮೂಲಕ, ಆಪ್ಷನ್ಸ್ ಬಿ ಕ್ರಿಯಾ ಸಂಶೋಧನೆಯ ಮೂಲಕ, ಆಪ್ಷನ್ ಸಿ ಪ್ರಾಯೋಗಿಕ ಪದ್ಧತಿಯ ಮೂಲಕ, ಆಪ್ಷನ್ ಡಿ ಮೌಲ್ಯಮಾಪನದ ಮೂಲಕ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಕ್ರಿಯಾ ಸಂಶೋಧನೆಯ ಮೂಲಕ. ಆಪ್ಷನ್ಸ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಎಂಟು, ನಿರಂತರ ಮೌಲ್ಯಮಾಪನ ಎಂದರೆ? ಆಪ್ಷನ್ಸ್ ಎ ಮಕ್ಕಳ ಸರ್ವತೋಮುಖ ವಿಕಾಸವನ್ನು ಗಮನವನ್ನಿಟ್ ಗಮನವ ಗಮನದಲ್ಲಿಟ್ಟುಕೊಂಡು ಪಠ್ಯ ಮತ್ತು ಪಠ್ಯೇತರ ಎರಡು ಕ್ಷೇತ್ರಗಳಲ್ಲಿ ಕಲಿಕೆಯ ಸಾಧನೆಯ ಮಟ್ಟವನ್ನು ಮೌಲ್ಯಮಾಪನ ಮಾಡುವುದು. ಆಪ್ಷನ್ಸ್ ಬಿ ರಸಪ್ರಶ್ನೆ ಕಾರ್ಯಕ್ರಮ, ಆಪ್ಷನ್ ಸಿ ಘಟಕ ಪರೀಕ್ಷೆ, ಆಪ್ಷನ್ ಡಿ ಬೋಧನೆಯ ಜೊತೆಯಲ್ಲಿಯೇ ಔಪಚಾರಿಕವಾಗಿ ಮತ್ತು ಅನೌಪಚಾರಿಕವಾಗಿ ಮೌಲ್ಯಮಾಪನ ಮಾಡುವುದು. ಎಂಟನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ಬೋಧನೆಯ ಜೊತೆಯಲ್ಲಿಯೇ ಔಪಚಾರಿಕವಾಗಿ ಮತ್ತು ಅನೌಪಚಾರಿಕವಾಗಿ ಮೌಲ್ಯಮಾಪನ ಮಾಡುವುದು.
ಪ್ರಶ್ನೆ ಸಂಖ್ಯೆ ಒಂಬತ್ತು, ಪಾಠದ ಕಡೆಗೆ ವಿದ್ಯಾರ್ಥಿಗಳ ಗಮನ ಸೆಳೆದು ಅದನ್ನು ಉಳಿಸಿಕೊಳ್ಳಲು ಅಧ್ಯಾಪಕರ ವರ್ತನೆಯಲ್ಲಿ ಆಗುವ ಉದ್ದೇಶಪೂರ್ವಕ ಕೌಶಲ. ಆಪ್ಷನ್ಸ್ ಎ ಪ್ರಚೋದನೆ ಪ್ರಚೋದನೆ ಬದಲಾವಣೆಯ ಕೌಶಲ, ಆಪ್ಷನ್ಸ್ ಬಿ ನಿದರ್ಶನಗಳೊಂದಿಗೆ ವಿಶದೀಕರಿಸುವ ಕೌಶಲ, ಆಪ್ಷನ್ ಸಿ ಪಾಠ ಪರಿಚಯಿಸುವ ಕೌಶಲ, ಆಪ್ಷನ್ ಡಿ ವಿವರಣಾ ಕೌಶಲ. ಇದು ಬಿ ಎಡಲ್ಲಿ ನಾವು ಮೈಕ್ರೋ ಟೀಚಿಂಗಲ್ಲಿ ಪ್ರಾಕ್ಟೀಸ್ ಮಾಡಿರ್ತೀವಿ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ಸ್ ಎ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಪ್ರಚೋದನೆ ಬದಲಾವಣೆಯ ಕೌಶಲವಾಗಿರುತ್ತೆ. ಪ್ರಶ್ನೆ ಸಂಖ್ಯೆ ಹತ್ತು, ನಾಟಕ ಬೋಧನೆಗೆ ಕೆಳಗಿನ ಈ ಹೇಳಿಕೆ ಅನ್ವಯಿಸುವುದಿಲ್ಲ. ಆಪ್ಷನ್ಸ್ ಎ ಆಂಗಿಕ ವಾಚನ ಸಾತ್ವಿಕ ಗುಣಗಳ ಮೇಳೈಸಿದ ಒಂದು ಕಲೆ. ಪಟ್ ಆಪ್ಷನ್ಸ್ ಬಿ ಪಠ್ಯ ಮತ್ತು ಪ್ರದರ್ಶನಗಳ ಸಮನ್ವಯ. ಆಪ್ಷನ್ ಸಿ ಪರಿಷ್ಕರಣ ಸಂಪಾದನಾ ಕೌಶಲಗಳ ಮಹತ್ವ. ಆಪ್ಷನ್ ಡಿ ಸಂಭಾಷಣೆ ಪ್ರಧಾನವಾದ ಸೃಜನಾತ್ಮಕ ಸಾಹಿತ್ಯ. ಪ್ರಶ್ನೆ ಸಂಖ್ಯೆಗೆ ಹತ್ತಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನಾಟಕ ಬೋಧನೆಗೆ ಕೆಳಗಿನ ಈ ಹೇಳಿಕೆ ಅನ್ವಯಿಸುವುದಿಲ್ಲ. ಅಂದರೆ ತಪ್ಪಾದ ಹೇಳಿಕೆಯನ್ನು ನಾವು ಇಲ್ಲಿ ಆಯ್ಕೆ ಮಾಡಬೇಕಾಗಿರುತ್ತೆ. ಅದರಿಂದ ಇದಕ್ಕೆ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಪರಿಷ್ಕರಣ ಸಂಪಾದನಾ ಕೌಶಲ ಮಹತ್ವ ಇದು ನಾಟಕ ಬೋಧನೆಗೆ ಅನ್ವಯಿಸುವುದಿಲ್ಲ. ಇನ್ನು ಎ ಬಿ ಡಿ ಈ ಮೂರು ಕೂಡ ನಾಟಕ ಬೋಧನೆಗೆ ಸಂಬಂಧಪಟ್ಟಂಗೆ ಅನ್ವಯ ಆಗುತ್ತೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಪಂಚಮಿ ವಿಭಕ್ತಿಯ ಕಾರಕಾರ್ಥ. ಆಪ್ಷನ್ಸ್ ಎ ಸಂಪ್ರದಾನ, ಆಪ್ಷನ್ಸ್ ಬಿ ಅಪದಾನ, ಆಪ್ಷನ್ ಸಿ ಸಂಬಂಧ, ಆಪ್ಷನ್ ಡಿ ಅಧಿಕರಣ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ಸ್ ಬಿ ಅಪದಾನ. ಅಂದರೆ ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಪಟ್ಟಂತೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ ಇದ್ರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಜೊತೆಗೆ ಇಲ್ಲಿ ಹಳಗನ್ನಡನಾದರೂ ಕೇಳುವುದು, ಜೊತೆಗೆ ಕಾರಕರ್ತನಾದರೂ ಕೂಡ ಕೇಳುವುದು. ಕರ್ತೃ, ಕರ್ಮ, ಕ್ರಿಯೆ, ಸಂಪ್ರದಾನ, ಅಪದಾನ, ಸಂಬಂಧ ಅಂತ ಕೇಳ್ಬಿಟ್ಟು ಪ್ರಶ್ನೆನ ಕೇಳ್ಬೋದು. ಅದರಿಂದ ಪಂಚಮಿ ವಿಭಕ್ತಿ ಪ್ರತ್ಯಯ ವಿಭಕ್ತಿ ಪ್ರತ್ಯಯ ಕಾರಕರ್ತ ಅಂತ ಕೇಳಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಅಪದಾನ. ಟಿ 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 ಇ ಟಿನಲ್ಲಿ ತುಂಬ ಇಂಪಾರ್ಟೆಂಟು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟದ್ದು ವಿಭಕ್ತಿ ಪ್ರತ್ಯಯ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯ. ಆಪ್ಷನ್ಸ್ ಎ ಸಾಮಾನ್ಯ ಅವ್ಯಯ, ಆಪ್ಷನ್ಸ್ ಬಿ ಭಾವಸೂಚಕ ಅವ್ಯಯ, ಆಪ್ಷನ್ ಸಿ ಕ್ರಿಯಾರ್ಥಕ ಅವ್ಯಯ, ಆಪ್ಷನ್ ಡಿ ಸಂಬಂಧಾರ್ಥಕ ಅವ್ಯಯ. ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವಂತಹ ಅವ್ಯಯಕ್ಕೆ ನಾವು ಕ್ರಿಯಾರ್ಥಕ ಅವ್ಯಯ ಎಂದು ಕರಿತೀವಿ. ಅದರಿಂದ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ.
ಪ್ರಶ್ನೆ ಸಂಖ್ಯೆ ಹದಿಮೂರು, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ವಾಕ್ಯವನ್ನು ಆಪ್ಷನ್ಸ್ ಎ ಸಂಯೋಜಿತ ವಾಕ್ಯ, ಆಪ್ಷನ್ಸ್ ಬಿ ಸಾಮಾನ್ಯ ವಾಕ್ಯ, ಆಪ್ಷನ್ ಸಿ ಪ್ರಶ್ನಾರ್ಥಕ ವಾಕ್ಯ, ಆಪ್ಷನ್ ಡಿ ಮಿಶ್ರ ವಾಕ್ಯ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ, ಮಿಶ್ರ ವಾಕ್ಯ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ವಾಕ್ಯವನ್ನು ಆಪ್ಷನ್ಸ್ ಎ ಸಂಯೋಜಿತ ವಾಕ್ಯ, ಆಪ್ಷನ್ಸ್ ಬಿ ಸಾಮಾನ್ಯ ವಾಕ್ಯ, ಆಪ್ಷನ್ ಸಿ ಪ್ರಶ್ನಾರ್ಥಕ ವಾಕ್ಯ, ಆಪ್ಷನ್ ಡಿ ಮಿಶ್ರ ವಾಕ್ಯ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಮಿಶ್ರ ವಾಕ್ಯ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ವಾಕ್ಯವನ್ನು ಮಿಶ್ರವಾಕ್ಯ ಎಂದು ಕರಿತೀವಿ. ಜೊತೆಗೆ ಹದಿನೈದನೇ ಪ್ರಶ್ನೆ, ಹದಿನೈದನೇ ಪ್ರಶ್ನೆ, ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆಯಾದ ಪದವಿದು. ಆಪ್ಷನ್ಸ್ ಎ ತಾನು ತಾವು, ಆಪ್ಷನ್ಸ್ ಬಿ ಅವನು ಅವಳು, ಆಪ್ಷನ್ ಸಿ ನಾನು ನಾವು, ಆಪ್ಷನ್ ಡಿ ನೀನು ನೀವು. ಹದಿನೈದನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆತ್ಮಾರ್ಥಕ ಸರ್ವನಾಮಕ್ಕೆ ಸರಿಯಾದ ಆನ್ಸರು ರೈಟ್ ಆನ್ಸರು ತಾನು ಮತ್ತು ತಾವು. ಆಪ್ಷನ್ಸ್ ಎ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ.